ಹಾಯ್ ನನ್ನ ಪ್ರೀತಿಯ ಓದುಗ ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಅಕ್ಟೋಬರ್ 1ರಿಂದ 15ರವರೆಗೆ ಏನೆಲ್ಲ ಕರೆಂಟ್ ಅಫೇರ್ಸ್ಗಳು ನಡೆದಿದೆ ಅದರ ಕುರಿತು ಒಂದು 15 ಪ್ರಶ್ನೆಗಳ MCQಗಳನ್ನು ನಿಮಗೋಸ್ಕರ ತಂದಿದ್ದೇನೆ. ಸೊ ಇಲ್ಲಿ ಯಾರೆಲ್ಲ ಕೂಡ ಕರೆಂಟ್ ಅಫೇರ್ಸನ್ನು ಓದ್ಕೊಳ್ಳೋಕ್ಕೆ ತುಂಬ ಟೈಮ್ ಆಗ್ತಾ ಇಲ್ಲ ಅನ್ನೋರು, ಸೊ ಈ ವಿಡಿಯೋನ ನೋಡಿ ಒಂದೆರಡು ಪ್ರಶ್ನೆಗಳನ್ನು ನೀವು ಗ್ರ್ಯಾಪ್ ಮಾಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಮೊದಲ ಪ್ರಶ್ನೆ ನೋಡೋಣ. ಭಾರತ ಹೊಸ ಆರ್ಥಿಕ ವ್ಯವಹಾರಗಳ ಕಾರ್ಯದರ್ಶಿಯಾಗಿ ಯಾರನ್ನು ನೇಮಕ ಮಾಡಲಾಗಿದೆ ಅಂತ ಹೇಳಿದ್ರೆ ವಿವೇಕ್ ಜೋಶಿ ಅವರನ್ನು ಈ ಒಂದು ಹೊಸ ಕಾರ್ಯದರ್ಶಿಯಾಗಿ ನೇಮಕವನ್ನು ಮಾಡಲಾಗಿದೆ. ಸೊ ನಿಮಗೆ ಗೊತ್ತಿರಬೇಕು. ಸೊ ಈ ಹಿಂದೆ ಇವ್ರು ಏನು ಮಾಡ್ತಾ ಇದ್ದಪ್ಪ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಕೆಳಗಡೆ ಒಂದೆರಡು ಲೈನ್ಗಳ ವಿವರಣೆಯನ್ನು ಕೊಟ್ಟಿದ್ದೇನೆ. ಅಕ್ಟೋಬರ್ನಲ್ಲಿ ಅವ್ರನ್ನ ಆರ್ಥಿಕ ವ್ಯವಹಾರಗಳ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಯಿತು. ಅವರು ಈ ಹಿಂದೆ ಹಣಕಾಸು ಸೇವಾ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದರು. ಸೊ ಇದರಿಂದ ಇವರಿಗೆ ಪ್ರಮೋಷನ್ನ ಕೊಡಲಾಯಿತು. ಓಕೆನಾ? ನೆಕ್ಸ್ಟು 2025ರ ಅಂತಾರಾಷ್ಟ್ರೀಯ ಹಿರಿಯ ನಾಗರಿಕರ ದಿನ ಅಂತೇಳಿ ಯಾವ ದಿನವನ್ನು ಆಚರಣೆ ಮಾಡ್ತೀವಿ, ಯಾವ ದಿನದಂದು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರತಿ ವರ್ಷ ಅಕ್ಟೋಬರ್ 1ರಂದು. ಸೊ ಈ ಒಂದು ದಿನವನ್ನು ಅಂತಾರಾಷ್ಟ್ರೀಯ ಹಿರಿಯ ನಾಗರಿಕರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ಹಿರಿಯ ನಾಗರಿಕರ ಗೌರವ ಮತ್ತು ಹಕ್ಕುಗಳ ಅರಿವಿಗಾಗಿ ಪ್ರತಿ ವರ್ಷ ಈ ದಿನವನ್ನು ಆಚರಣೆ ಮಾಡ್ತೇವೆ. ಸೊ ಇದ್ರ ಬಗ್ಗೆ ಗೊತ್ತಿರಲಿ, ಓಕೆನಾ? ನೆಕ್ಸ್ಟು ಪ್ರತಿ 2025ರ ಶಾಂತಿ ನೊಬೆಲ್ ಬಹುಮಾನ ಯಾರಿಗೆ ದೊರಕಿತು? ಸೊ ಅಕ್ಟೋಬರ್ ತಿಂಗಳಲ್ಲಿ ಈ ಒಂದು ಶಾಂತಿ ಪ್ರಶಸ್ತಿಯನ್ನು ಅಥವಾ ನೊಬೆಲ್ ಪ್ರಶಸ್ತಿಯನ್ನು ಕೊಡ್ತಾರೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಸೊ ನೋಡಿ, ಅಮೀನ್ ಮೊಹಮ್ಮದ್ ಅವರಿಗೆ ಈ ಒಂದು ಅಂತಾರಾಷ್ಟ್ರೀಯ ನೊಬೆಲ್ ಶಾಂತಿ ನೊಬೆಲ್ ಪ್ರಶಸ್ತಿಯನ್ನು ದೊರೆತಿದೆ. ಸೊ ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವರು ವಿಶ್ವಸಂಸ್ಥೆಯ ಉಪ ಪ್ರಧಾನ ಕಾರ್ಯದರ್ಶಿ ಆಗಿರುವ ಇವರು ಮಹಿಳಾ ಹಕ್ಕುಗಳ ಮತ್ತು ಶಾಂತಿಯ ಅಭಿವೃದ್ಧಿಗೆ ಕೊಡುಗೆಯನ್ನು ನೀಡಿದ್ದಾರೆ. ಸೊ ಹಾಗಾಗಿ ಇವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ಓಕೆನಾ? ನೆಕ್ಸ್ಟು ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಯಾವುದು ಮತ್ತು ಅದನ್ನು ಯಾವ ರೀತಿಯಾಗಿ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರತಿ ವರ್ಷ ಅಕ್ಟೋಬರ್ 2ರಂದು ನಾವು ಮಹಾತ್ಮ ಗಾಂಧಿ ಜಯಂತಿ ಮಾಡ್ತೀವಿ. ಸೊ ವಿಶ್ವ ಅಹಿಂಸಾ ದಿನ ಅಂತೇಳಿ ಈ ಒಂದು ದಿನವನ್ನು ಆಚರಣೆ ಮಾಡ್ತೀವಿ. ಇದ್ರ ಬಗ್ಗೆ ಗೊತ್ತಿರಲಿ. ಓಕೆ, ನೆಕ್ಸ್ಟು ಇಲ್ಲಿದೆ ನೋಡಿ, ವಿವರಣೆಯನ್ನು ಕೊಟ್ಟಿದ್ದಾರೆ, ಓಕೆನಾ? ಇನ್ನು ಗಗನ್ಯಾನ್ ಮಿಷನ್ ಯಾವ ಹಂತದಲ್ಲಿದೆ ಅಂತೇಳಿ ಕೇಳಿದರೆ, ಸೊ ಇಲ್ಲಿ ಮಾನವರಹಿತ ಪರೀಕ್ಷಾ ಹಂತವನ್ನು ಪೂರ್ಣಗೊಳಿಸಿದೆ. ಮಾನವರಹಿತ ಗಗನಯಾನ ಅಂತಕ್ಕಂಥದ್ದು ಮಾನವ ಸಹಿತ ಉಡಾವಣೆಗೆ ಸಿದ್ಧತೆಯನ್ನು ಮಾಡಿ ನಡೆಸುವಂತಹ ಒಂದು ಇದಾಗಿದೆ. ಸೊ ಹಾಗಾಗಿ ಇದು ಈಗ ಮಾನವರಹಿತ ಪರೀಕ್ಷಾ ಹಂತವನ್ನು ಪೂರ್ಣಗೊಳಿಸಿದೆ. ಈಗ ಅದನ್ನು ಏನು ಮಾಡ್ಬೋದು, ಗಗನಯಾನ ಮಾನವರಹಿತವಾಗಿ ನಾವು ಉಡಾವಣೆಯನ್ನು ಮಾಡಲಿಕ್ಕೆ ರೆಡಿ ಮಾಡಿದ್ದೀವಿ. ಸೊ ಮುಂದಿನ ಹಂತ ಯಾವುದು ಅಂತ ಹೇಳಿದ್ರೆ ಮಾನವ ಸಹಿತ ಉಡಾವಣೆಗೆ ಸಿದ್ಧತೆಯನ್ನು ಮಾಡಲಾಗಿದೆ. ಯಾರು ಮಾಡ್ತಾ ಇದೆ ಅಂತ ಹೇಳಿದ್ರೆ ಇಸ್ರೋ. ಇಸ್ರೋ ಅಂದರೆ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅಂತೇಳಿ ನಿಮಗೆ ಗೊತ್ತಿರಬೇಕು, ಓಕೆನಾ? ಸೊ ಇಸ್ರೋದ ಕೇಂದ್ರ ಕಚೇರಿ ಎಲ್ಲಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ನೆಕ್ಸ್ಟು G20 ಶಿಕ್ಷಣ ಸಮ್ಮೇಳನ ಯಾವ ನಗರದಲ್ಲಿ ನಡೆಯಿತು ಅಂತೇಳಿ ಕೇಳಿದ್ದಾರೆ ನೋಡಿ. G20 ಈ ವರ್ಷದ G20 ಶಿಕ್ಷಣ ಸಮ್ಮೇಳನ ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಈ ಒಂದು ಶಿಕ್ಷಣ ಸಮ್ಮೇಳನ ನಡೆಯಿತು. ಸೊ ಯಾಕಪ್ಪ ಅಂತ ಹೇಳಿದ್ರೆ ಈ ಸರಿ ಭಾರತ ಆತಿಥ್ಯ ವಹಿಸಿರೋದ್ರಿಂದ ಈ ಒಂದು ಸಭೆಯನ್ನು ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಮಾಡಲಾಯಿತು. ಓಕೆನಾ? ಸೊ ಇದ್ರ ಬಗ್ಗೆನೇ ಗೊತ್ತಿರಲಿ. ಇನ್ನು ಕನ್ನಡ ರಾಜ್ಯೋತ್ಸವಕ್ಕೆ ಈ ವರ್ಷ ಸರ್ಕಾರ ಘೋಷಿಸಿದ ಹೊಸ ಯೋಜನೆ ಯಾವುದಪ್ಪ ಅಂತ ಕೇಳಿದ್ದಾರೆ ನೋಡಿ. ಸೊ ಈ ವರ್ಷ ಕರ್ನಾಟಕ ಸರ್ಕಾರ ನವೆಂಬರ್ 1ರಂದು ಏನು ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಸೊ ಇದಕ್ಕೆ ಕನ್ನಡ ಡಿಜಿಟಲ್ ಪೋರ್ಟಲನ್ನು ಒಂದು ಯೋಜನೆಯನ್ನು, ಹೊಸ ಯೋಜನೆಯನ್ನು ತೆಗೆದಿದೆ. ಯಾಕಪ್ಪ ಅಂತ ಹೇಳಿದ್ರೆ ಕನ್ನಡ ಭಾಷೆಗೆ ಸಂಬಂಧಿಸಿದ ಎಲ್ಲ ಆನ್ಲೈನ್ ಏನಿದೆ ಆ ಎಲ್ಲ ಆನ್ಲೈನ್ ಸಂಪನ್ಮೂಲಗಳನ್ನು ಒಗ್ಗೂಡಿಸಲು ಈ ಒಂದು ಪೋರ್ಟಲನ್ನು ಓಪನ್ ಮಾಡಿದ್ದಾರೆ. ಈ ಒಂದು ಹೊಸ ಯೋಜನೆಯನ್ನು ತರಲಾಗಿದೆ ಅನ್ನೋದನ್ನು ನಾವು ತಿಳ್ಕೊಬೇಕು. ಇನ್ನು ಈ ಆಶಿಯಾ ಅಂತ ಆಗಿದೆ. 2025ರ ಆಶಿಯಾ ಕಪ್, ಸಾರಿ ಏಷ್ಯಾ ಕಪ್, ಅದು ಏಷ್ಯಾ ಅಂತ ಮಾಡ್ಕೊಳ್ಳಿ. ಏಷ್ಯಾ ಕಪ್ ಗೆದ್ದ ದೇಶ ಯಾವುದು ಅಂತ ಹೇಳಿದ್ರೆ ಭಾರತ. ಈ ಸರಿ ಏಷ್ಯಾ ಕಪ್ ಗೆದ್ದಂಥ ದೇಶ ಭಾರತ. ಸೊ ಯಾವ ದೇಶವನ್ನು ಸೋಲಿಸಿ ಅಂತ ಹೇಳಿದ್ರೆ ಪಾಕಿಸ್ತಾನವನ್ನು ಸೋಲಿಸಿ 2025ರ ಏಷ್ಯಾ ಕಪ್ಪನ್ನು ಗೆದ್ದಿದೆ. ಇನ್ನು ವಿಶ್ವ ಪ್ರಾಣಿಗಳ ದಿನ, ವರ್ಲ್ಡ್ ಆನಿಮಲ್ ಡೇಯನ್ನು ಯಾವ ದಿನವನ್ನು ಅದು ಯಾವ ದಿನದಲ್ಲಿ ಆಚರಣೆ ಮಾಡ್ತೀವಿ ಅಂತ ಕೇಳಿದ್ದಾರೆ. ಸೊ ಅಕ್ಟೋಬರ್ 4, ಪ್ರತಿ ವರ್ಷ ಅಕ್ಟೋಬರ್ 4ರಂದು ನಾವು ಪ್ರಾಣಿಗಳ ಹಕ್ಕು ಮತ್ತು ಕಲ್ಯಾಣದ ಕುರಿತು ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಅಕ್ಟೋಬರ್ 4ರಂದು ಈ ಒಂದು ವರ್ಲ್ಡ್ ಅನಿಮಲ್ ಡೇ ಅಂತೇಳಿ ಆಚರಣೆ ಮಾಡ್ತೀವಿ, ವಿಶ್ವದಾದ್ಯಂತ ಆಚರಣೆ ಮಾಡ್ತೀವಿ. ಇದ್ರ ಬಗ್ಗೆ ಗೊತ್ತಿರಲಿ. ಇನ್ನು ಭಾರತದ ನೋಡಿ, ಒಳ್ಳೆಯ ಕ್ವಶನ್ ಇತ್ತು ಇದು, ಕೇಳಿದ್ರೆ ಕೇಳ್ಬೋದು. ಭಾರತ ಸುಪ್ರೀಂ ಕೋರ್ಟ್ನ ಹೊಸ ನ್ಯಾಯಮೂರ್ತಿ, ಮುಖ್ಯ ನ್ಯಾಯಮೂರ್ತಿ ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ BV Nagarathnamma ಅವರು ಈ ಒಂದು ಹೊಸ CJI ಆಗಿದ್ದಾರೆ. CJI Chief Justice of India ಯಾರಪ್ಪ ಅಂತ ಹೇಳಿದ್ರೆ BV Nagaratna. ಇವರು ಇತಿಹಾಸದಲ್ಲಿ ಮೊದಲ ಮುಖ್ಯ ನ್ಯಾಯಮೂರ್ತಿಯಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಸೊ ಹಾಗಾಗಿ ಇವ್ರನ್ನ ಕೇಳ್ಬೋದು, ಈ ಪ್ರಶ್ನೆಯನ್ನು ಕೇಳ್ಬೋದು. ಓಕೆನಾ? ಇನ್ನು ವಿಶ್ವ ಶಿಕ್ಷಕರ ದಿನ ಅಂತೇಳಿ ಯಾವ ದಿನವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಅಕ್ಟೋಬರ್ 5ರಂದು ನಾವು ವಿಶ್ವ ಶಿಕ್ಷಕರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಸೊ ಯಾಕೆ ಅಂತ ಯುನೆಸ್ಕೋ ನೇತೃತ್ವದಲ್ಲಿ ಶಿಕ್ಷಕರ ಪಾತ್ರದ ಗೌರವಕ್ಕಾಗಿ ಈ ದಿನವನ್ನು ಆಚರಣೆ ಮಾಡ್ತೀವಿ. ಇನ್ನೊಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ಜನ್ಮದಿನವೂ ಕೂಡ ಆಗಿರುತ್ತೆ. ಇನ್ನು ಸೂಪರ್ ಕಂಪ್ಯೂಟರ್ ಭಾರತ್ ಶಕ್ತಿ ಎಲ್ಲಿ ಉದ್ಘಾಟಿಸ, ಎಲ್ಲೆಲ್ಲಿ ಆಗಿದೆ, ಎಲ್ಲಿ ಉದ್ಘಾಟಿಸಲಾಗಿದೆ ಅಂತಂದರೆ IISc ಬೆಂಗಳೂರಿನಲ್ಲಿ, ಈ ಒಂದು ಬೆಂಗಳೂರಿನ ಕ್ಯಾಂಪ್ನಲ್ಲಿ ಈ ಒಂದು ಏನಪ್ಪ ಅಂತ ಹೇಳಿದ್ರೆ ತಂತ್ರಜ್ಞಾನ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ನಿರ್ಮಿಸಿದ ಅತ್ಯಾಧುನಿಕ ಸೂಪರ್ ಕಂಪ್ಯೂಟರ್ IISc ಕ್ಯಾಂಪ್ನಲ್ಲಿ ಈ ಒಂದು ಭಾರತದ ಶಕ್ತಿ ಅಂತಕ್ಕಂಥದ್ದನ್ನು ಉದ್ಘಾಟಿಸಲಾಗಿದೆ. ಓಕೆನಾ? ಇನ್ನು ಅಂತಾರಾಷ್ಟ್ರೀಯ ಕಾಫಿ ದಿನ ಯಾವಾಗ ದಿನವೊಂದು ಆಚರಣೆ ಮಾಡ್ತೀವಿ ಅಂತ ಕೇಳಿದರೆ ಪ್ರತಿ ವರ್ಷ ಅಕ್ಟೋಬರ್ 1ರಂದು ಅಂತಾರಾಷ್ಟ್ರೀಯ ಕಾಫಿ ದಿನ ಅಂತೇಳಿ ಕೂಡ ಆಚರಣೆ ಮಾಡ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ಕಾಫಿ ಬೆಳೆಗಾರರ ಶ್ರಮ ಹಾಗೂ ಕಾಫಿ ಉದ್ಯಮದ ಮಹತ್ವದ ಅರಿವನ್ನು ಈ ದಿನದಂದು ಮೂಡಿಸಲಾಗ್ತದೆ. ಹಾಗಾಗಿ ಪ್ರತಿ ವರ್ಷ ಅಕ್ಟೋಬರ್ 1 ವಿಶ್ವ ಕಾಫಿ ದಿನ ಅಂತ ಕೂಡ ಆಚರಣೆ ಮಾಡ್ತೀವಿ. ಇನ್ನು ಕಾಫಿಯನ್ನು ಬೆಳೆಯುವಂಥ ಕರ್ನಾಟಕದ ರಾಜ್ಯ ಅತಿ ಹೆಚ್ಚು ಬೆಳೀತಕ್ಕಂಥ ರಾಜ್ಯ ಜಿಲ್ಲೆ ಅಂತ ಹೇಳಿದ್ರೆ ಚಿಕ್ಕಮಗಳೂರು. ಸೊ ಇನ್ನು ಅತಿ ಹೆಚ್ಚು ಬೆಳೆಯುವಂಥ ರಾಜ್ಯ ಅಂದರೆ ಕರ್ನಾಟಕ. ಓಕೆನಾ? ಇನ್ನು ಗ್ರಾಮ ಸಂವಹನ ಅಭಿಯಾನ ಯಾವ ವಿಷಯಕ್ಕೆ ಸಂಬಂಧಿಸಿದಂಥ ಒಂದು ಯೋಜನೆ ಆಗಿದೆ ಅಂತ ಹೇಳಿದ್ರೆ ಗ್ರಾಮೀಣ ಡಿಜಿಟಲ್ ಸಂಪರ್ಕ. ಸೊ ಇದು ಗ್ರಾಮ ಸಂವಹನ ಅಭಿಯಾನಕ್ಕೆ ಸಂಬಂಧಿಸಿದಂಥ ಒಂದು ವಿಷಯ ಆಗಿರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಈಗ ಗ್ರಾಮವನ್ ಇದೆ ನೋಡಿ, ಅದೇ ರೀತಿಯಾಗಿ ಕರ್ನಾಟಕದ ಸರ್ಕಾರ ಈ ಒಂದು ಅಭಿಯಾನವು ಗ್ರಾಮಗಳಿಗೆ ಇಂಟರ್ನೆಟ್ ಮತ್ತು ಡಿಜಿಟಲ್ ಸೇವೆಗಳ ವಿಸ್ತರಣೆಗೆ ಈ ಒಂದು ಉದ್ದೇಶವನ್ನು ಹೊಂದಿದೆ ಅಂತಲೂ ಹೇಳ್ಬೋದು. ಓಕೆನಾ? ಸೊ ಹೊಸ ಹೊಸ ಸೇವೆಗಳನ್ನು ಸಹ ಇಂಟರ್ನೆಟ್ ಮೂಲಕ ಅಥವಾ ಗ್ರಾಮಗಳಿಗೆ ಕೊಂಡೊಯ್ಯಲಿಕ್ಕೆ ಒಂದು ಇನ್ನೂ ವಿಸ್ತರಣೆಯನ್ನು ಮಾಡ್ತಕ್ಕಂಥ ಒಂದು ಯೋಜನೆ ಇದಾಗಿರುತ್ತೆ. ಇನ್ನು ಕೊನೆಯ ಪ್ರಶ್ನೆ, ಭಾರತ ಹೊಸ ರಕ್ಷಣಾ ಸಂಶೋಧನಾ ಸಂಸ್ಥೆಯ ಅಂದರೆ DRDOನ ಮುಖ್ಯಸ್ಥರು ಯಾರು ಅಂತ ಕೇಳಿದ್ದಾರೆ ನೋಡಿ. ಸೊ ಇದಕ್ಕೆ ಸಮೀರ್ ಕಾಮತ್ ಅವರು ಈಗ ಮುಖ್ಯಸ್ಥರಾಗಿರೋದನ್ನು ನಾವು ಕಾಣ್ತೇವೆ. ಸೊ DRDOನ ಪ್ರಸ್ತುತ ಮುಖ್ಯಸ್ಥರು ಯಾರಪ್ಪ ಅಂತಂದರೆ ಸಮೀರ್ ಕಾಮತ್ ಅವರು. ಸಮೀರ್ ಕಾಮತ್ ಅವರು DRDOನ ಸಂಸ್ಥೆಯ ಮುಖ್ಯಸ್ಥರಾಗಿದ್ದು ಭಾರತ ರಕ್ಷಣಾ ತಂತ್ರಜ್ಞಾನ ಅಭಿವೃದ್ಧಿಗೆ ಪ್ರಮುಖ ಕೊಡುಗೆ ನೀಡುತ್ತಿದ್ದಾರೆ. ಸೊ ಇದ್ರ ಬಗ್ಗೆನೂ ಗೊತ್ತಿರಲಿ, ಓಕೆನಾ? ಸೊ ಇಷ್ಟು ಪ್ರಮುಖ ಪ್ರಶ್ನೆಗಳು. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಏನು 14ರಿಂದ 31ರವರೆಗೆ ಏನು ಕರೆಂಟ್ ಅಫೇರ್ಸ್ ಆಗ್ತವೆ, ಅದರಲ್ಲಿ ಮುಖ್ಯವಾಗಿ ಎಲ್ಲವೂ ಅಲ್ಲ, ಎಲ್ಲ ಪ್ರತಿಯೊಂದು ಕೂಡ ಈ ಒಂದು ಪ್ರತಿಯೊಂದು ದಿನದಲ್ಲೂ ಇವತ್ತಿನ ದಿನ ನಾವು ಏನಾದರೂ ಕರೆಂಟ್ ಅಫೇರ್ಸ್ ಮಾಡೋಕ್ಕೆ ಹೋದರೆ ಸೊ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ದಿನಕ್ಕೆ ಒಂದು 40-50 ಕರೆಂಟ್ ಅಫೇರ್ಸನ್ನು ತೆಗಿಬೋದು. ಸೊ ನಾವು ಇದರಲ್ಲಿ ಮುಖ್ಯವಾಗಿ 15 ಪ್ರಶ್ನೆಗಳನ್ನ ತಂದಿದ್ದೀನಿ. ಸೊ I hope ನಿಮಗೆ ಇಷ್ಟ ಆಯಿತು ಅಂತ ಅನಿಸುತ್ತೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ನಿಮ್ಮ ಕನಸಿನ ಹುದ್ದೆಯನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಶುಭವಾಗಲಿ.